ಇದೀಗ ಶ್ರೀ CK Prakash ಅವರು, ಸಮಾಜ ಸೇವಕರು, ಪ್ರಗತಿಪರ ರೈತರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. CK Prakash.
CK Prakash ಇವರು ಪ್ರಗತಿಪರ ರೈತರು, ಸಮಾಜ ಸೇವಕರು ಮತ್ತು ಹಸಿರು ಸೇನೆ ಕಾರ್ಯದರ್ಶಿಯಾಗಿದ್ದಾರೆ. ಗುಬ್ಬಿ ತಾಲೂಕಿನ ಚಿಕ್ಕಚಂಗಾವಿ ಗ್ರಾಮದವರಾದ ಇವರು ಉಳುಮೆ ಮಾಡದೆ ತೋಟ ಮಾಡಿ ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಮಧ್ಯವರ್ತಿಗಳ ಹಾವಳಿ ತಪ್ಪಿಸೋಕೆ ಅಡಿಕೆ ಮಂಡಿ ಸ್ಥಾಪನೆ, ಕೊಬ್ಬರಿ ಮತ್ತು ಬಾಳೆ ಮಂಡಿ ಮಾಡಿ ರೈತರಿಗೆ ನೆರವಾಗಿದ್ದಾರೆ. ಸ್ವಂತ ದುಡ್ಡಿನಲ್ಲಿ ಗ್ರಾಮಕ್ಕೊಂದು ಶಾಲೆ ನಿರ್ಮಾಣ ಮಾಡಿದ್ದಾರೆ. ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿಯೂ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರಿಗೆ Zee Kannada News real star award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ. ಕಾರ್ಯದರ್ಶಿಯಾಗಿದ್ದಾರೆ.
ಎಸ್, ಇನ್ನು ರಿಯಲ್ ಸ್ಟಾರ್ ಪ್ರಶಸ್ತಿಯನ್ನ ಪಡೆದಿರುವಂತಹ CK Prakash ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಮಾತನಾಡೋಣ. ಸರ್, ನಿಮ್ಮ ಸಾಧನೆಗೆ ಸಂದ ಗೌರವ ಇದು. ಸೊ ಏನ್ ಅನಿಸ್ತಾ ಇದೆ ಸರ್ ಈ ಸಂದರ್ಭದಲ್ಲಿ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇವತ್ತು ನಮ್ಮ ಶ್ರಮದಿಂದ ಶ್ರಮಪಟ್ಟು ಹಣವನ್ನು ಕೂಡಿಟ್ಟು ನಾವು ಜೀವನ ಮಾಡಿ ನಮ್ಮಲ್ಲಿ ಶಾಲೆ ಕಟ್ಟಿ ವ್ಯಾಪಾರ ಮಾಡಿ ರೈತಾಪಿ ವರ್ಗದಿಂದ ಬಂದಂಥ ಒಂದು ಇದಕ್ಕೆ ಈ ಸೂಪರ್ ಸ್ಟಾರ್ ರೈತ ಇವತ್ತು ವೇದಿಕೆ ಮೇಲೆ ನಮಗೆ ಗೌರವಿಸಿರೋದಿಷ್ಟು ಜನದ ಮುಂದೆ ನನಗೆ ನಿಜವಾಗಲೂ ಈ ZTV ಕನ್ನಡಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದ.
ಸರ್, ಇನ್ನು ಮಕ್ಕಳಿಗೆ ಸಹಾಯ ಆಗಲಿ ಅಂತ ಹೇಳಿ ಸರ್ಕಾರಿ ಶಾಲೆಯನ್ನ ಕಟ್ಟಿಸಿ ಸರ್ಕಾರಕ್ಕೆ ನೀವು ಕೊಡ್ತಾ ಇದ್ದೀರಾ. ಸೊ ಎಷ್ಟು ಖುಷಿ ಇದೆ ಸರ್?
ಇವತ್ತು ಶಿಕ್ಷಣ ನೀವು ನೋಡಿರ್ಬೋದು, ಹಳ್ಳಿನಲ್ಲಿ ಶಿಕ್ಷಣ ವಂಚಿತರಾಗಿರ್ತಕ್ಕಂಥ ಕಾಲ ಬರ್ತದೆ ಅಂತ ನಮ್ಮ ಆತಂಕದಿಂದ ಇವತ್ತು ಆ ಸಮಸ್ಯೆ ಉಟ್ಕೊಂಬಾರ್ದು ಮುಂದೆ ಅಂತೇಳಿ ಸರ್ಕಾರಿ ಶಾಲೆ ಉಳಿಬೇಕು. ಇವತ್ತು ಎಲ್ಲರಲ್ಲೂ ಉಳ್ಳವರೆಲ್ಲ ವಿದ್ಯೆ ಕಲಿಸ್ಬೋದು, ಆದರೆ ಇಲ್ಲದವರು ಏನು ಕಲಿತಾರೆ? ಅದರಿಂದ ಸರ್ಕಾರಿ ಶಾಲೆ ಉಳಿದ್ರೆ ನಮ್ಮ ಶಿಕ್ಷಣ ವಂಚಿತರಾಗಬಾರ್ದು. ಹಳ್ಳಿನಲ್ಲಿ ಬಡ ಮಕ್ಕಳಿಗೆ ನಾವೇನಾದ್ರು ಒಂದು ಸೇವೆ ಮಾಡಲೇಬೇಕು. ಎಲ್ಲ ನಂದು ನಂದು ಅಂತಕ್ಕಂಥದ್ದೇ ರಾಜ್ಯ ಎಲ್ಲ ಪ್ರತಿಯೊಬ್ಬರು ನಮ್ದು ಆಗಬಾರ್ದು. ನಮಗೆಲ್ಲ ಒಂದು ಕಡೆ ಶಿಕ್ಷಣ ಬಡ ಮಕ್ಕಳು ಕಲಿಬೇಕು. ಅದಕ್ಕೋಸ್ಕರ ನಾನೊಂದು ಶಾಲೆನ ಕಟ್ಟಿ ನಮ್ಮ ಸರ್ಕಾರಕ್ಕೆ ಕೊಡುಗೆ ಕೊಡ್ತಾಯಿದ್ದೀನಿ. ಅಂದರೆ ನನಗೆ ಅದು ಇದಲ್ಲ, ಆದರೆ ಶಿಕ್ಷಣ ವಂಚಿತರಾಗಬಾರ್ದು ಹಳ್ಳಿನಲ್ಲಿ. ಸಂದರ್ಭ ಬಂದ್ಬಿಟ್ಟಿದೆ ಇವಾಗೆಲ್ಲ ಕಾನ್ವೆಂಟ್ಗಳಾಗಿ ಹಳ್ಳಿನಲ್ಲಿ ಬಸ್ಸೆಲ್ಲ ಓಡಾಡ್ಕೊಂಡು ಸಾಕಷ್ಟು ದುಡ್ಡು ಇದು ಮಾಡಿದೆ, ಖರ್ಚು ಮಾಡ್ತಾಯಿದ್ದಾರೆ. ಅದಾಗಬಾರ್ದು. ಶಿಕ್ಷಣ, ಸರ್ಕಾರದ ಶಿಕ್ಷಣ ಗುಣಮಟ್ಟವಾಗಿ ಅವರು ಎಲ್ಲೋ ಒಂದು ಕಡೆ ಮುಂದಿನ ಉದ್ಯೋಗಕ್ಕೆ ಒಂದು ಹೋದರೆ ಎಲ್ಲೋ ಒಂದು ಕಡೆ ನಮ್ಮನ್ನಾರು ಒಂದು ನೆನ್ಸ್ಕೊಂತಾರೆ ಅಂತ ನಾನು ಇಷ್ಟೆಲ್ಲ ಹೋರಾಡ್ತಾ ಇದ್ದೀನಿ ಮೇಡಮ್.